Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ಒಂದು ಗಾದೆ ಮಾತನ್ನು ನೋಡ್ತಾ ಹೋಗೋಣ. ಎರಡು ದೋಣಿಗಳಲ್ಲಿ ಕಾಲಿಡಬಾರದು. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಒಂದು ಲೈಕು ನಮ್ಮ ಮುಂದಿನ ವಿಡಿಯೋಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹ ನೀಡಿದಂಗೆ ಆಗುತ್ತೆ ಅಂತ ಹೇಳ್ತಾ ಗಾದೆ ಮಾತನ್ನು ಪ್ರಾರಂಭಿಸೋಣ. ಗಾದೆಗಳು ಹಿರಿಯರ ಅನುಭವದ ಹಿತನುಡಿಗಳು. ವೇದಗಳಿಗೆ ಸಮಾನವಾಗಿರುವ ಇವು ನೀತಿ ಬೋಧಕವಾಗಿದ್ದು ಜೀವನ ಪಾಠವನ್ನು ಕಲಿಸುತ್ತವೆ. ಬದುಕನ್ನು ಹಸನುಗೊಳಿಸುವಲ್ಲಿ ಮಹತ್ತರ ಪಾತ್ರವನ್ನು ವಹಿಸುತ್ತವೆ. ಒಬ್ಬ ದೋಣಿ ನಡೆಸುವ ನಾವಿಕ ಏಕಕಾಲಕ್ಕೆ ಒಂದು ದೋಣಿಯನ್ನು ಮಾತ್ರ ನಡೆಸಬಲ್ಲ. ಅದನ್ನು ಬಿಟ್ಟು ಒಂದೇ ಬಾರಿಗೆ ಎರಡು ದೋಣಿಗಳನ್ನು ನಡೆಸಬಲ್ಲೆ ಎಂಬ ದುಸ್ಸಾಹಸಕ್ಕೆ ಮುಂದಾದರೆ ಅದು ಸಾಧ್ಯವೇ? ಆ ಎರಡು ದೋಣಿಗಳ ಮೇಲೆ ಕಾಲಿಟ್ಟು ನಡೆಸಿದರೆ ಪ್ರಯಾಣಿಕರ ಗತಿಯೇನು? ಪ್ರಯಾಣಿಕರು ಉಳಿಯುತ್ತಾರೆಯೇ? ದೋಣಿಗಳು ಮುಳುಗುವುದಿಲ್ಲವೇ? ಹೀಗೆ ಹಲವು ಪ್ರಶ್ನೆಗಳು ಏಳುತ್ತವೆ. ಇದು ಅಸಾಧ್ಯದ ಮಾತಾಗುತ್ತದೆ. ನೀರಿನ ಆಳ, ಅಲೆಗಳ ಏರಿಳಿತ, ನೀರಿನ ರಭಸಕ್ಕೆ ಒಂದು ದೋಣಿಯನ್ನು ಸರಿಯಾದ ದಿಕ್ಕಿನೆಡೆಗೆ ನಡೆಸುವುದೇ ಕಷ್ಟ ಸಾಧ್ಯ. ಅಂಥದರಲ್ಲಿ ಎರಡು ದೋಣಿಗಳ ಮೇಲೆ ಕಾಲಿಟ್ಟು ನಡೆಸುವುದು ಅಸಾಧ್ಯದ ಮಾತು. ಹಾಗೆಯೇ ಇಂದಿನ ಒತ್ತಡದ ಬದುಕಿನಲ್ಲಿ ನಿಗದಿತ ಸಮಯಕ್ಕೆ ಒಂದು ಕೆಲಸ ಮಾಡುವುದೇ ಕಷ್ಟ. ಅಂತಹದರಲ್ಲಿ ಏಕಕಾಲದಲ್ಲಿ ಎರಡೆರಡು ಕೆಲಸಗಳನ್ನು ಮಾಡುತ್ತೇನೆಂದು ಹೊರಟರೆ ಅದು ಸಾಧ್ಯವೇ? ಒಂದು ಸಮಯವೂ ವ್ಯರ್ಥವಾಗುತ್ತದೆ ಮತ್ತು ಆ ಕೆಲಸವೂ ಸರಿಯಾಗಿ ಆಗದೆ ಕೆಡುತ್ತದೆ. ಯಾವುದೇ ಕೆಲಸವು ಅತಿ ಅವಶ್ಯಕ ಮತ್ತು ಅತಿ ಮುಖ್ಯವಾಗಿರುತ್ತದೆ. ಅದನ್ನು ಮೊದಲು ಮಾಡಿ ಮುಗಿಸಬೇಕು. ತದನಂತರ ಇನ್ನುಳಿದ ಕೆಲಸವನ್ನು ಮಾಡಬೇಕು. ಹೀಗೆ ಮಾಡುವುದರಿಂದ ಮಾಡಿದ ಕೆಲಸವೂ ಪೂರ್ಣವಾಗುತ್ತದೆ ಮತ್ತು ಮಾಡಿದ ಕೆಲಸಕ್ಕೆ ಪ್ರತಿಫಲ ಸಿಗುತ್ತದೆ. ಇಂದಿನ ಮಕ್ಕಳಾಗಲಿ ವಿದ್ಯಾರ್ಥಿಗಳಾಗಲಿ ಸರಿಯಾದ ಒಂದು ಗುರಿಯನ್ನು ಇಟ್ಟುಕೊಂಡು ಆ ಗುರಿ ಸಾಧಿಸಲು ಬೇಕಾದ ತಯಾರನ್ನು ಮಾಡಿಕೊಳ್ಳಬೇಕು. ಆ ಗುರಿ ಮುಟ್ಟಿದ ನಂತರ ಮತ್ತೊಂದು ಗುರಿ ಅಥವಾ ಕೆಲಸಕ್ಕೆ ಕೈ ಹಾಕಬೇಕು. ಇದಲ್ಲದೆ ಎರಡೆರಡು ಗುರಿಗಳನ್ನು ಅಥವಾ ಎರಡೆರಡು ಕೆಲಸಗಳನ್ನು ಸಾಧಿಸುತ್ತೇನೆ ಎಂದು ಸಾಗಿದರೆ ಆ ಎರಡೂ ಗುರಿಗಳು ಅಪೂರ್ಣವಾಗುತ್ತದೆ.
ನಾವು ಅಂದುಕೊಂಡ ಯಶಸ್ಸು ಸಿಗದೆ ಅಪೂರ್ಣವಾಗಿ ಅರ್ಧದಲ್ಲೇ ನಿಂತು ಹೋಗುತ್ತದೆ ಎಂಬುದನ್ನು ಈ ಗಾದೆ ವಿವರಿಸುತ್ತದೆ. ಮಕ್ಕಳೇ, ಈ ಗಾದೆ ಮಾತಿನ ಅರ್ಥದ ಪ್ರಕಾರ ಯಾವ ಇಂಪಾರ್ಟೆಂಟ್ ಆಗಿರುತ್ತೋ ಕೆಲಸವನ್ನು ಅದನ್ನು ಮಾಡಿ ಮುಗಿಸ್ಬೇಕು. ತದನಂತರ ಇನ್ನುಳಿದ ಕೆಲಸವನ್ನು ಏಕಾಗ್ರ ಚಿತ್ತದಿಂದ ಮಾಡಬೇಕು. ಎರಡೂ ಕೆಲಸಗಳನ್ನು ಒಟ್ಟಿಗೆ ಮಾಡ್ತೀನಿ ಅಂತ ಹೋದರೆ ಎರಡೂ ಕೆಲಸವು ಅರ್ಧಂಬರ್ಧ ಆಗುತ್ತೆ, ಅಂದರೆ ಅಪೂರ್ಣವಾಗುತ್ತೆ. ಇಲ್ಲಿ ಸಮಯವೂ ವ್ಯರ್ಥ ಆಗುತ್ತೆ ಮತ್ತು ನೀವು ಬಳಸಿದಂತಹ ಶ್ರಮನೂ ಕೂಡ ವ್ಯರ್ಥ ಆಗುತ್ತೆ. ಹಾಗಾಗಿ ಮಕ್ಕಳೇ, ಯಾವ ಕೆಲಸವನ್ನೇ ಮಾಡಲಿ ಶ್ರದ್ಧೆಯಿಂದ ಏಕಾಗ್ರ ಚಿತ್ತದಿಂದ ಒಂದು ಕೆಲಸವನ್ನು ಮಾಡಿ ಮುಗಿಸ್ಬೇಕು. ಒಂದೇ ಗುರಿಯನ್ನು ಇಟ್ಕೋಬೇಕು. ಆ ಗುರಿ ಸಾಧಿಸಿದ ನಂತರವೇ ಮತ್ತೊಂದು ಗುರಿಯನ್ನು ಕೈ ಹಾಕಬೇಕಾಗುತ್ತೆ. ಹೀಗೆ ಹೇಳ್ತಾ ಈ ಗಾದೆ ಮಾತು ನಿಮ್ಗೆ ಇಷ್ಟವಾಗಿದೆ ಅನ್ಕೊತೀನಿ. ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಗಳನ್ನು ನೋಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.